ಕರುಣೆಯಿಂದ ಕಾಣುವಂತ ಕಾಮಧೇನು, ಇನ್ನೊಂದು ಕಡೆಯಲ್ಲಿ ಕೇಳಿದ್ದನ್ನು ಕೊಡುವಂತ ಕಲ್ಪತರು, ತೃಷೆಯಾದಾಗ ಕುಡಿಯುವುದಕ್ಕೆ ಪೀಯೂಷ. ಅಂಗಳವನ್ನು ನೋಡಿದಿರಾ? ದೇವಲೋಕದ ಅಂಗಳ ಬಂಗಾರಮಯದ ಅಂಗಳ. ಸಂಚರಿಸುವುದಾದರೆ ಏರುವುದಕ್ಕೆ ಐರಾವತ, ಮನಸ್ಸಿಗೆ ಮುದ ನೀಡುವಂತ ರಂಭೆ ಊರ್ವಶಿಯರ ಗಾನವೈಭವ. ಇನ್ನೇನು ಬೇಕು? ಇಷ್ಟೆಲ್ಲ ವೈಭೋಗಗಳು ತ್ರಿಮೂರ್ತಿಗಳಿಂದ ಪಡೆದುಕೊಂಡಿದ್ದೇನೆ ಅಂತಾದರೆ ನಾವೇ ಧನ್ಯರು. ಇಷ್ಟೆಲ್ಲ ವೈಭೋಗಗಳಿದ್ದರೂ ಕರ್ತವ್ಯ ಪ್ರಜ್ಞೆಯೊಂದು ಉಂಟಲ್ಲ. ಧರ್ಮ ಸಂರಕ್ಷಣೆಯ ಹೊಣೆಗಾರಿಕೆಯನ್ನು ಹೊತ್ತಂತ ನಾವು ಬೇಕಾದಷ್ಟು ವಿಘ್ನಗಳನ್ನು ಕಂಡಿದ್ದೇವೆ, ಅನುಭವಿಸಿದ್ದೇವೆ. ದುರುಳ ದಾನವರು ದೇವಲೋಕದ ಸಂಪತ್ತನ್ನು ಅನುಭವಿಸುವುದಕ್ಕಾಗಿ ದೇವಲೋಕದ ಮೇಲೆ ಹಲವು ಬಾರಿ ದಾಳಿ ಮಾಡಿದ್ದುಂಟು. ಅವರನ್ನು ತ್ರಿಮೂರ್ತಿಗಳಿಂದ, ಜಗನ್ಮಾತೆಯಿಂದ ನಿವಾರಿಸಿಕೊಂಡಿದ್ದೇವೆ. ಹ ಆದರೂ ಭಯ ತಪ್ಪಲಿಲ್ಲ. ಮೊನ್ನೆ ಮೊನ್ನೆ ಶುಂಭನಿಶುಂಭರು ದೇವಲೋಕದ ಮೇಲೆ ದಾಳಿ ಮಾಡಿದ್ದಲ್ಲದೆ ನಮ್ಮನ್ನು ಸ್ವರ್ಗವಂಚಿತರನ್ನಾಗಿ ಮಾಡಿದ್ದಾರೆ. ಏನು ಮಾಡುವುದು? ತ್ರಿಮೂರ್ತಿಗಳು ಕೊಟ್ಟಂತ ಕಾರ್ಯನಿರ್ವಹಿಸುವುದಂತೂ ದಿಕ್ಕೇ ತೋಚದಂತಾಗಿದೆ. ಎಂತಹ ಪರಿಸ್ಥಿತಿ ಬಂದೊದಗಿತಲ್ಲ. ಭಯದಿಂದ ಬದುಕುವಂತ ಸ್ಥಿತಿ ನಮ್ಮದಾಯಿತಲ್ಲ. ಏನು ಮಾಡುವುದು? ಹಾ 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 ಹಿಂದೊಮ್ಮೆ ವರಬಲಾನ್ವಿತನಾದ ಮಹಿಷಾಸುರನನ್ನು ತಾಯಿ ಜಗನ್ಮಾತೆ ವಧಿಸಿದಂತಹ ಸಂದರ್ಭದಲ್ಲಿ, ಅಮ್ಮ, ದಾನವರ ದಾಳಿ ಇಷ್ಟಕ್ಕೆ ಮುಗಿದದಲ್ಲ ತಾಯಿ, ಮತ್ತೊಮ್ಮೆ ದಾನವರು ದೇವಲೋಕದ ಮೇಲೆ ದಾಳಿ ಮಾಡಿದ್ದಾದರೆ ಏನು ಮಾಡುವುದು ಎಂದು ಪ್ರಶ್ನಿಸಿದಾಗ, ತಾಯಿ ಎಲ್ಲರೂ ಒಮ್ಮೆಲೆ ನನ್ನನ್ನು ಪ್ರಾರ್ಥಿಸಿದಿರಿ ಅಂತಾದರೆ ಆ ಕ್ಷಣವೇ ಬಂದು ದಾನವರನ್ನು ವಧಿಸುತ್ತೇನೆ ಎಂದು ಅಭಯ ನೀಡಿದ್ದಳು. ತಾಯಿ ಆಡಿದ ಮಾತು ಈಗ ನೆನಪಿಗೆ ಬಂತು. ಆಗಿದ್ದಲ್ಲಿ ಸುಮನಸರೇ, ತುಯ್ಯಾದ್ರಿಯತ್ತ ಸಾಗಿ ಜಗದಂಬೆಯನ್ನು ಪ್ರಾರ್ಥಿಸೋಣ. ಬಂದಿದ್ದೆ ಬಂದಿದ್ದೆ ಹಿಮಗಿರಿಯ ತಪ್ಪಲು. ಯಾ ದೇವಿ ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣಿ ಸರ್ವಶಾಸ್ತಿ ಹರೇ ದೇವಿ ನಾರಾಯಣಿ ನಮಸ್ತುತೆ. ಅಮ್ಮ ತಾಯೇ, ರಕ್ಷಿಸು ರಕ್ಷಿಸು.
ಸುರಪತೆ.
ಏಳೆಯ ಸುರಪಾನ ಗೋಳುಗುಟ್ಟಳುವುದೇಗೆ? ಏಳಯ್ಯ ಸುರಪಾಲ, ಏಳಯ್ಯ ಸುರಪಾಲ, ಗೋಡುಗುಟ್ಟಳುವುದೇಕೆ, ಗೋಡುಗುಟ್ಟಳುವುದೇಕೆ? ಕೂಡಮಹಿಷ ನಿನ್ನದು, ಕೂಡ ಮಹಿಷ ನಿನ್ನದು. ಸೋಲಿಸಿ ನಾಕಬಾಳುತ್ತ ಇರಲು, ಸೋಲಿಸಿ ನಾಕವಾಡುತ್ತಲಿರಲು ಕಾಲನಾಲಯ ಕಟ್ಟಿದೆನು, ಕಾಲನಾಲಯ ಕಟ್ಟಿದೆನು. ಏಳೆಯ ಸುರಪಾಲ, ಏಳೆಯ ಸುರಪಾಲ ಗೋಳು ಕಳುವುದೇಗೆ?
ಸುರಪತೆ,
ಅಮ್ಮ.
ಸ್ವರ್ಗದ ಭೋಗದ ಸುಖವನ್ನು ಅನುಭವಿಸುವುದನ್ನು ಬಿಟ್ಟು ಈ ಹಿಮವತ್ ಪರ್ವತದ ತಪ್ಪಲಿಗೆ ಬಂದು ನನ್ನನ್ನು ಅರ್ಚಿಸಿ ಮೆಚ್ಚಿಸಿ ಪ್ರಸನ್ನೀಕರಿಸಿಕೊಂಡಿದ್ದೀರಿ.
ಹಾ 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 ಹೌದಮ್ಮ.
ಯಾಕೆ ಅಂತ ಕಾರಣ ಗೊತ್ತಾಗಲಿಲ್ಲ. ಯಾಕೆಂದರೆ ತ್ರಿಮೂರ್ತಿಗಳ ಅನುಗ್ರಹದಿಂದ ನೀನು ಈ ದೇವಲೋಕವನ್ನು ಪರಿಪಾಲಿಸುತ್ತಾ ಇರುವವ, ಸುಖದಿಂದಲೂ ಇರಬೇಕಾದವ.
ಹೌದಮ್ಮ. ಹೌದಮ್ಮ.
ಆದರೆ ಹಾಗೆ ಮಾಡದೆ ಗೋಳುಗುಟ್ಟುತ್ತಾ ಇದ್ದೀರಿ.
ಹಾ ಹಾ
ಹಿಂದೊಮ್ಮೆ ಮಹಿಷನೆಂಬ ಕೂಳ ರಕ್ಕಸನನ್ನು ರಕ್ಕಸ ನಿಮ್ಮನ್ನು ಹಿಂಸಿಸಿದಾಗ, ನಿಮಗೆ ಸಂಕಟವನ್ನು ಒಡ್ಡಿದಾಗ ಅವನನ್ನು ಮಹಿಷಮರ್ದಿನಿಯಾಗಿಯೇ ಒಂದು ಮಹಿಷಮರ್ದಿನಿಯಾಗಿದ್ದೇನೆ.
ಹಾ ನಿಜ ತಾಯಿ.
ಹಾಗಾದರೆ ಈಗ ಬಂದು ಗೋಳುಗುಟ್ಟುತ್ತಿರುವುದಕ್ಕೆ ಕಾರಣವೇನು? ಏನಾಯಿತು ಮಕ್ಕಳೇ ಅರುಹಿ?
ಹೇಳುತ್ತೇನಮ್ಮ.
ಜನನಿಗೆ ಕರುಡದೊಳಿಂದು ಜನನಿಗೆ ಪಿನ್ನಗವನು ಕರುಡದೊಳಿಂದು ಕರುಡದೊಳಿಂದು ಘನ ಪರಾಕ್ರಮಿ ಶುಂಭನು, ಘನ ಪರಾಕ್ರಮಿ ಶುಂಭನು ಅನುವರದಲ್ಲಿ ಸುರಶ್ರೇಣಿಯ ಸೋಲಿಸು, ಅನುವರದಲ್ಲಿ ಸುರಶ್ರೇಣಿಯ ಸೋಲಿಸು. ನಾಗವನು ಪಾಲಿಸುವ ಕೂಡದು, ನಾಗವನು ಪಾಲಿಸುವ ಕೂಡದು. ಜನನಿಗೆ ಭಿನ್ನಗವನು ಕರುಣದು ಇಂದು.
ತಾಯಿ ಜಯ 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 ಜಯ.
ದೇವೇಂದ್ರ.
ಅಮ್ಮ, ಏನಂತ ಹೇಳಲಿ ತಾಯಿ?
ಹಾ. ಹಾ.
ದೇವಲೋಕದಲ್ಲಿ ಸಂತೋಷದಿಂದ ನಾವಿರುವಂತಹ ಸಂದರ್ಭದಲ್ಲಿ ಧನುದೇವಿಯ ಮಕ್ಕಳಾದ ಶುಂಭನಿಶುಂಭರು ತಮ್ಮ ಅನುಯಾಯಿಗಳನ್ನೊಳಗೊಂಡು ದೇವಲೋಕದ ಮೇಲೆ ದಾಳಿ ಮಾಡಿದ್ದಲ್ಲದೆ ನಮ್ಮನ್ನು ಸ್ವರ್ಗವಂಚಿತರನ್ನಾಗಿ ಮಾಡಿದ್ದಾರೆ ತಾಯಿ.
ಹಾ. ಹಾ. ಹೌದೇ?
ಯಾಗಾದಿಗಳ ಆವಿರ್ಭಾಗವು ನಮಗೆ ಸಲ್ಲುತ್ತಾ ಇಲ್ಲ.
ಹಾ.
ಹಿಂದೆ ನೀನೇ ವಧಿಸಿದಂತ ಮಹಿಷಾಸುರನಿಗಿಂತಲೂ ಅತಿ ಪರಾಕ್ರಮಿಯಾದ ಶುಂಭನಿಶುಂಭ.
ಹಾ.